ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಮಂಗಳೂರಿನಲ್ಲಿ ಕೊಲೆಗಳ ಮೇಲೆ ಕೊಲೆಗಳು ನಡೀತಾ ಇದೆ.
ಉಪ ಮಹಾಪೌರರಾಗಿ ಶ್ರೀ ಲಕ್ಷ್ಮೀಶಂಕರ್ ನಾಯ್ಕ ಅವರು ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಮೊನ್ನೆ ಮಂಗಳೂರಿನಲ್ಲಿ ಮುಸ್ಲಿಂ ಯುವಕನ ನಂತರ ಕಾಂಗ್ರೆಸ್ ಮುಸ್ಲಿಂ ಪದಾಧಿಕಾರಿಗಳು ರಾಜೀನಾಮೆ ನೀಡುತ್ತೇವೆ ಎಂದು ಹೇಳಿದ್ದಾರೆ.
ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರಾದ ಶ್ರೀಮಾತ ರಾಧಾ ರಾಮಚಂದ್ರ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಇದಕ್ಕೆ ಸಿಎಂ ಸಿದ್ದರಾಮಯ್ಯನಿಗೆ ದಿಕ್ಕು ದೋಚದಂತಾಗಿದೆ.
ಹಾಗೆ ಮಹೇಶ್ ಕುಮಾರ್ ಇದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಅದಕ್ಕೆ ಕೊಲೆ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ ಎಂದು ಈಶ್ವರಪ್ಪ ಸಿಎಂ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಶಂಕರ್ ಸರ್ ಇದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಕಾಂಗ್ರೆಸ್ ಸಚಿವ ಸಂಪುಟ ಗೋಲಿಯಾಡೋ ಮಕ್ಕಳಾಟ ಅಲ್ಲ.
ಬಂದಿರತಕ್ಕಂಥ ಎಲ್ಲ ನನ್ನ ಸನ್ಮಿತ್ರರಿಗೂ ಒಂದು
ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ. ಈ ಕುರಿತು ಹೈಕೋರ್ಟ್ ರಾಜ್ಯಕ್ಕೆ ಛೀಮಾರಿ ಹಾಕಿತ್ತು. ಪೊಲೀಸರಿಗೆ ರಕ್ಷಣೆ ಎಂಬುದು ಕಾಂಗ್ರೆಸ್ ಆಡಳಿತದಲ್ಲಿ ಇಲ್ಲ. ಡಿವೈಎಸ್ಪಿ ಕಾರಿನ ಮೇಲೆ ದಾಳಿ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಜನರೇ ಶೀಘ್ರದಲ್ಲಿ ಜನರು ಉತ್ತರ ಕೊಡಲಿದ್ದಾರೆ ಅಂತ ಮಾತನಾಡಿದರು.
ಕರ್ನಾಟಕ ರಾಜ್ಯ ಸರ್ಕಾರ ಧರ್ಮಕ್ಕೆ ಅನ್ಯಾಯ ಮಾಡ್ತಾ ಇದೆ, ದೇಶಕ್ಕೂ ಅನ್ಯಾಯ ಮಾಡ್ತಾ ಇದೆ, ಸಂವಿಧಾನಕ್ಕೂ ಅನ್ಯಾಯ ಮಾಡ್ತಾ ಇದೆ. ಇದು ಕೇವಲ ನಾವುಗಳು ಹೇಳ್ತಂಥ ವಿಚಾರ ಅಲ್ಲ, ಕೋರ್ಟ್ಗಳು ಕೂಡ ತೀರ್ಮಾನ ಮಾಡ್ತಾ ಇದೆ. ರಾಜ್ಯದ ಕಾಂಗ್ರೆಸ್ಸಿಗರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಕಾಂಗ್ರೆಸ್ ನಾಯಕರುಗಳು ಅವರ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳೇ ಇಲ್ಲಂದರೆ ರಾಜ್ಯ ಜನ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಅವ್ರಿಗೆ ಕ್ಷಮಿಸಲ್ಲ. ಅಧಿಕಾರಕ್ಕೋಸ್ಕರ ನಾವು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋಂಥ ಒಂದು ಧೋರಣೆಯಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಸಂವಿಧಾನಕ್ಕೆ ಬೆಂಕಿ ಹಚ್ಚಿಬಿಟ್ರು. ಪ್ರತಿನಿತ್ಯ ಅವರ ಹೇಳಿಕೆ ಸಂವಿಧಾನ, ಪ್ರತಿನಿತ್ಯ ಅವರ ಹೇಳಿಕೆ. ಮಂಗಳೂರಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆ ವಿಚಾರದ ಬಗ್ಗೆ ಗಲಭೆ ಸೃಷ್ಟಿಸುವವರ ವಿರುದ್ಧ ಕಠಿಣ ಕ್ರಮ ತೆಗೆಯುತ್ತೇವೆ, ಅವರು ಎಷ್ಟೇ ದೊಡ್ಡವರಾದರೂ ಪರವಾಗಿಲ್ಲ, ಎಷ್ಟೇ ಪ್ರಭಾವಿಗಳಾದರೂ ಪರವಾಗಿಲ್ಲ, ಕಾನೂನಿಗಿಂತ ಯಾರೂ ದೊಡ್ಡವರಾಗಕ್ಕೆ ಬಿಡಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಚಿವ ಸಂಪುಟದವ್ರು ಕೇಳೋಕ್ಕೆ ಇಷ್ಟಪಡ್ತೇನೆ, ಹೈಕೋರ್ಟ್ನಿಂದ ಛೀಮಾರಿ ಹಾಕ್ಸ್ಕೊಂಡ್ರಲ್ಲ ಹುಬ್ಬಳ್ಳಿಲಿ ನಡೆದಂಥ ಆ ಘಟನೆ ಬಗ್ಗೆ, ಪೊಲೀಸ್ ಠಾಣೆಗೆ ನುಗ್ಗಿ ದಾಂಧಲೆ ಮಾಡಿದಂಥ ಮುಸಲ್ಮಾನರ ಬಗ್ಗೆ, ಜೀಪ್ ಮೇಲೆ ಹಲ್ಲೆ ಮಾಡಿ ಪುಡಿ ಪುಡಿ ಮಾಡಿದಂಥ ಮುಸಲ್ಮಾನರ ಬಗ್ಗೆ, ಪೊಲೀಸ್ ಅಧಿಕಾರಿಗಳ ಮೇಲೇ ಹಲ್ಲೆ ಮಾಡಿದಂಥ ಮುಸಲ್ಮಾನರ ಬಗ್ಗೆ, ಪೊಲೀಸರವರು ಪ್ರಾಣ ಉಳಿಸ್ಕೊಳಕ್ಕೋಸ್ಕರ ಓಡಿದ್ರು ಈ ಮುಸಲ್ಮಾನರ ಕಾಟಕ್ಕೋಸ್ಕರ. ಇಂಥ ಗೂಂಡಾ ರಾಜ್ಯದ ವಿರುದ್ಧ ಹೈಕೋರ್ಟು ಛೀಮಾರಿ ಹಾಕಿದೆಯಲ್ಲ, ಸಚಿವ ಸಂಪುಟದ ತೀರ್ಮಾನ ನೀವು ಮಾಡಿದ್ರಿ.
ಈ ಒಂದು ಗೂಂಡಾಗಳು ಹುಬ್ಬಳ್ಳಿಯಲ್ಲಿ ನಡೆದಂಥ ಪೊಲೀಸ್ ಠಾಣೆ ಮೇಲೆ ನಡೆದಂಥ ಗೂಂಡಾಗಿರಿಗಳ ಬಗ್ಗೆ ಕೇಸ್ಗಳಾಗ್ದಂಥ ಗೂಂಡಾಗಳನ್ನ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿದ್ರೆ ಆಯಾ ಅಮಾಯಕರು ಅಂತ ಹೇಳ್ಕೊಂಡು ಈ ಪದ ಅವ್ರು ಬಳಸ್ತಾ ಇರೋದು, ಅಮಾಯಕರು. ಅವ್ರ ಮೇಲೆ ಹಾಕಿರೋಂಥ ಕೇಸನ್ನು ರದ್ದು ಮಾಡ್ತೀರಿ ಸಚಿವ ಸಂಪುಟ. ಸಚಿವ ಸಂಪುಟನ ಗೋಲಿ ಆಡೋಂಥ ಮಕ್ಕಳು ಟೀಮ್ ಅಂದ್ಕೊಂಡಿದ್ದೀರಾ? ರಾಜ್ಯದ ಜನ ನಿಮಗೆ ಕನ್ನಡಿಗರು ಕೊಟ್ಟಂಥ ಅಧಿಕಾರ, ಪೊಲೀಸ್ ರಕ್ಷಣೆ ಮಾಡಿ, ಜನರ ರಕ್ಷಣೆ ಮಾಡಿ, ರೈತರ ರಕ್ಷಣೆ ಮಾಡಿ, ವಿದ್ಯಾರ್ಥಿಗಳ ರಕ್ಷಣೆ ಮಾಡಿ, ರಾಷ್ಟ್ರಭಕ್ತಗಳನ್ನು ರಕ್ಷಣೆ ಮಾಡಿ, ಹೆಣ್ಮಕ್ಳ ರಕ್ಷಣೆ ಮಾಡಿ ಅಂತ ಸಂವಿಧಾನ ಮುಖಾಂತರ ಸಚಿವ ಸಂಪುಟ ರಚನೆ ಮಾಡೋಕ್ಕೆ ಅವಕಾಶ ಕೊಟ್ಟರೆ ನೀವು ಕೇವಲ ಮುಸಲ್ಮಾನರನ್ನ, ಗೂಂಡಾಗಳನ್ನು ಅಮಾಯಕರು ಅಂತ ಕರೆದು ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಂಡು ಅವ್ರನ್ನ ಹಾಕಿದ್ದಂಥ ಕೇಸನ್ನು ರದ್ದು ಮಾಡ್ತೀರಲ್ಲ, ಇದು ಸಂವಿಧಾನ ಬಾಹಿರ, ಕಾನೂನು ಬಾಹಿರ ಅಂತ ಅಂದ್ಕೊಂಡು ಕೋರ್ಟ್ ನಿಮಗೆ ಛೀಮಾರಿ ಹಾಕ್ಸ್ಕೊಂಡಿದ್ದು ಇಡೀ ದೇಶದಲ್ಲಿ ಎಲ್ಲರೂ ಕಂಡಿದ್ದೀರಾ? ಎಲ್ಲ ಮುಸಲ್ಮಾನ್ ಗೂಂಡಾಗಳ ಬಗ್ಗೆ ರಾಜ್ಯದ ಸಚಿವ ಸಂಪುಟದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳು ಒಬ್ರಿಗಿಂತ ಒಬ್ಬರು ಮುಸಲ್ಮಾನರ ಪರ ನಾವಿದ್ದೀವಿ ಅಂತ ಅಂದ್ಕೊಂಡು ಸ್ಪರ್ಧಾತ್ಮಕವಾಗಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಮೊನ್ನೆ ಒಬ್ಬ ಮುಸಲ್ಮಾನ್ ಕೊಲೆ ಆಯಿತು ಮಂಗಳೂರಿನಲ್ಲಿ. ನಾನು ಒಪ್ಪಲ್ಲ, ಈ ಕೊಲೆನ ಒಪ್ಪಲ್ಲ ನಾನು. ಅದಕ್ಕೆ ಮುಂಚೆ ಸುಹಾಸ್ ಕೊಲೆ ಆಯಿತು, ಅದನ್ನೂ ಒಪ್ಪಲ್ಲ. ಲೆಕ್ಕ ಇಲ್ಲದಷ್ಟು ಹಿಂದೂ ಯುವಕರ ಕಗ್ಗೊಲೆಗಳಾಯಿತು. ಇಡೀ ಸಚಿವ ಸಂಪುಟ ಕಣ್ಮುಚ್ಕೊಂಡು ಕೂತಿತ್ತು. ಈಗ ಯಾವಾಗ ಮಂಗಳೂರಲ್ಲಿ ಸುಮಾರೊಂದು ದೊಡ್ಡ ಸಂಖ್ಯೆಯಲ್ಲಿ ಮುಸಲ್ಮಾನರು ಒಟ್ಟಿಗೆ ಸೇರಿಕೊಂಡು ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳ ಸ್ಥಾನಕ್ಕೆ ಎಲ್ಲ ಸ್ಥಾನಗಳಿಗೆ ನೀವು ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿದ ನಂತರ ಈಗ ಇದ್ದಕ್ಕಿದ್ದಂಗೆ ಶಾಂತಿ ಕಾಪಾಡಬೇಕು ಅನ್ನೋಂಥ ಹೇಳಿಕೆಗಳು ಮುಖ್ಯಮಂತ್ರಿಗಳಿಂದ ಬರ್ತಾ ಇದೆ. ಹಿಂದೂಗಳಂತೂ ಕೈ ಬಿಡ್ತಿದ್ದಾರೆ, ಜಾತಿ ಹೆಸರಲ್ಲಿ ಸಮಾಜವನ್ನು ಒಡೆದರು, ಮುಸಲ್ಮಾನರು ಕೂಡ ಎಲ್ಲ ರಾಜೀನಾಮೆ ಕೊಟ್ಟೋದ್ರೆ ನಾವು ಬೀದಿ ಬೀಳ್ತೀವಿ ಅನ್ನೋಂಥ ಒಂದೇ ಭಯದಿಂದ, ಅಧಿಕಾರ ಕಳ್ಕೊತೀವಿ ಅಂತ ಭಯದಿಂದ ಈಗ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಎಚ್ಚೆತ್ಕೊಂಡಿದ್ದಾರೆ.
ಸುಹಾಸ್ ಕೊಲೆ ಆದಂಥ ಸಂದರ್ಭದಲ್ಲಿ ಯಾರೂ ಬಾಯಿ ಬಿಡಲಿಲ್ಲ. ಯಾಕ್ರೆ ಅವ್ರ ಮನೆ ಹೋಗಲ್ಲ ಅಂತ ಗೃಹ ಸಚಿವರು ಕೇಳಿದ್ರೆ, ಅವರೊಬ್ಬ ರೌಡಿ ಶೀಟರ್ ಅವ್ರ ಮನೆ ಹೆಂಗೆ ಹೋಗಲಿ ಅಂತ ಪಾಪ ಹೇಳಿದ್ರು. ಅದೇ ಗೃಹ ಸಚಿವರು ಕೇಳಕ್ಕೆ ಇಷ್ಟಪಡ್ತಾನೆ, ರನ್ಯಾರವರಿಗೆ ಬಂಗಾರದ ಸ್ಮಗ್ಲಿಂಗ್ ಮಾಡಿದಂಥ ಆ ಸ್ಮಗ್ಲರ್ಗೆ 40 ಲಕ್ಷ ಕೊಡೋಂಥ ಸಂದರ್ಭದಲ್ಲಿ ಅವ್ರು ರೌಡಿ ಶೀಟರ್ ಅಂತ ಗೊತ್ತಾಗಲಿಲ್ಲ ನಿಮಗೆ? ನಿಮಗೆ ಬೇಕಾದವರು ಅಮಾಯಕರು, ಹಿಂದೂಗಳ ಪರವ ಹೋರಾಟ ಮಾಡಿದವರು ರೌಡಿ ಶೀಟರ್ಗಳು. ಬಹಳ ದಿನ ರಾಜ್ಯದಲ್ಲಿ ನಡೆಯಲ್ಲ ಇದು. ನಾನು ಮಾನ್ಯ ಕಾನೂನು ಸಚಿವರು ಕೇಳಕ್ಕೆ ಇಷ್ಟಪಡ್ತೇನೆ. ಕಾನೂನು ಸಚಿವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ಪ್ರಜಾವಾಣಿ ನೋಡಿದೆ, ನನಗೆ ತೀರ್ಪು ಸಂತಸ ತಂದಿದೆ. ಯಾವ ತೀರ್ಪು? ಅರಮನೆ ಮೈದಾನಕ್ಕೆ 3,400 ಕೋಟಿ TDR ಹಾಕಿದ್ರಲ್ಲ, ಅದ್ರ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಸ್ವಲ್ಪ ರಿಲೀಫ್ ಸಿಕ್ತು ಅನ್ನೋದಕ್ಕೂ ತೀರ್ಪು ಸಂತಸ ತಂದಿದೆ. ಹುಬ್ಬಳ್ಳಿ ಗಲಭೆ ಬಗ್ಗೆ ನೀವು ಗೂಂಡಾಗಳನ್ನ ಆ ಕೇಸನ್ನ ರದ್ದು ಮಾಡಿದ್ರಲ್ಲ, ಅದಕ್ಕೆ ಛೀಮಾರಿ ಹಾಕಿದ್ರಲ್ಲ, ಆ ತೀರ್ಪು ನಿಮಗೆ ಸಂತಸ ತರಲಿಲ್ವಾ? ಹೋಗಿ ಸುಪ್ರೀಂ ಕೋರ್ಟಿಗೆ, ನಾನು ಒತ್ತಾಯ ಮಾಡ್ತೇನೆ ರಾಜ್ಯ ಸರ್ಕಾರಕ್ಕೆ, ನಿಮ್ಮ ಏನು ರದ್ದು ಮಾಡಿದಿರಲ್ಲ, ನೀವು ಸಚಿವ ಸಂಪುಟ ತೀರ್ಮಾನವನ್ನು ಛೀಮಾರಿ ಹಾಕಿದ್ರಲ್ಲ, ಆ ಜಡ್ಜ್ಮೆಂಟ್ ತಗೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿ ನೀವು ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಹೇಳ್ರಿ ನೀವು, ಎಷ್ಟು ಜನ ಪೊಲೀಸ್ನವರು ಪೊಲೀಸ್ ಸ್ಟೇಷನ್ ನುಗ್ಗಿದ್ರು, ಎಷ್ಟು ಜನ ಪೊಲೀಸ್ನವರು ಜೀಪನ್ನು ಪುಡಿ ಪುಡಿ ಮಾಡಿದ್ರು, ಎಷ್ಟು ಜನ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ್ರು, ಕೊಡಿ ಸಾಕ್ಷಿ ಹೋಗಿ ಪ್ರತಿಯೊಬ್ಬೊಬ್ಬ ಸಚಿವರು. ನಾಚಿಕೆ ಆಗಬೇಕು ಈ ಸರ್ಕಾರಕ್ಕೆ. ಕೇವಲ ಮುಸಲ್ಮಾನರ ಸಂತೃಪ್ತಿ ಪಡೋದಕ್ಕೋಸ್ಕರ ಧರ್ಮ ಬೇಡ, ದೇಶ ಬೇಡ, ಸಂವಿಧಾನ ಬೇಡ. ನಿಮ್ಮ ಮನಸ್ಥಿತಿಯನ್ನು ನೀವು ಬದಲಾವಣೆ ಮಾಡಿಕೊಡ್ಲಿಲ್ಲ ಅಂತಂದರೆ ಖಂಡಿತ ನಾನು ಹೇಳ್ತೀನಿ, ಕೇವಲ ಕೋರ್ಟ್ ಛೀಮಾರಿ ಆಗೋದಲ್ಲ, ರಾಜ್ಯದ ಜನ ರಸ್ತೆಯಲ್ಲಿ ಹಿಡ್ಕೊಂಡು ಹೊಡಿತಾರೆ ನಿಮ್ಮನ್ನು. ಏನು ಸಿಕ್ಕರು ಅದು ತಗೊಂಡು ಹೊಡಿತಾರೆ. ಮೌನವಾಗಿದ್ದ ಒಬ್ಬ ಪೌರ ಕಾರ್ಮಿಕ ರಸ್ತೆಯಲ್ಲಿ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ದಿನ ಚುಡಾಯಿಸ್ತಿದ್ರು. ಅವ್ರ ಮನೆಗೆ ಹೋಗಿ ಹೇಳಿದ್ರು, ನೋಡಿ ದಿನ ಚುಡಾಯಿಸ್ತಾರೆ ಅಂತ. ಮಾರನೇ ದಿನ 9 ಜನ ಆ ಮುಸಲ್ಮಾನ್ ಗೂಂಡಾಗಳು ಚಾಕು ಹಾಕಿ ನುಗ್ಗಿ ಹೊಡೆಯಕ್ಕೆ ಹೋಗ್ತಾರಲ್ಲ, ಕೊಲೆ ಮಾಡೋಕ್ಕೆ ಪ್ರಯತ್ನ ನಡೆಸ್ತಾರಲ್ಲ, ಒಬ್ಬ ಸಚಿವರಿಗಾರು ಈ ಬಗ್ಗೆ ಒಂದು ಹೇಳಿಕೆ ಕೊಡೋಂಥ ಧೈರ್ಯ ಇದೆಯಾ? ಆ ಮುಸಲ್ಮಾನ್ ಗೂಂಡಾಗಳು ಕೊಲೆ ಮಾಡೋಂಥ ಪ್ರಯತ್ನ ಮಾಡಿದ್ರು, ಅವ್ರ ಬಗ್ಗೆ ನಾವು ಕ್ರಮ ತಗೋತೀವಿ, ಒಬ್ಬರು ಹೇಳಿಕೆ ಕೊಟ್ರಾ? ಯಾಕೆ ಪೌರ ಕಾರ್ಮಿಕರು ಹಿಂದೂಗಳು ಅಂತ ಅಂದ ತಕ್ಷಣ ನಿಮಗೆ ತಾತ್ಸಾರನ? ಕೊಲೆ ಆದಮೇಲೆ ಅವ್ರ ಮನೆ ಹೋಗ್ತೀರಾ?
ನಿಮ್ಮ ಮನಸ್ಥಿತಿ ಬದಲಾವಣೆ ಮಾಡಿಕೊಳ್ಳಲಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಧರ್ಮ ವಿರೋಧಿಗಳು, ದೇಶ ವಿರೋಧಿಗಳು ಅಂತ ರಾಜ್ಯ ಜನ ಹಣೆಪಟ್ಟೆ ಕಟ್ತಾ ಇದ್ದಾರೆ. SP commissioner ಎತ್ತಂಗಡಿ ಯಾವ ಲಾಭಕ್ಕೆ? ಅವರೇನು ತಪ್ಪು ಮಾಡಿದ್ರು? ಕೊಲೆಗೆ ಕೊಲೆ ಮಂಗಳೂರು ನಡೀತಾ ಇದೆ. ಯಾರು ಅನೇಕ ವರ್ಷಗಳಿಂದ ಅಮಾಯಕ ಹಿಂದೂಗಳು, ಈ ಪದ ನಾನು ಬಳಸ್ತಾ ಇದ್ದೀನಿ, ಅಮಾಯಕರು, ಹೂ ಮಾರ್ತಾ ಇರೋಂಥ ಯುವಕ, ಮೀನು ಮಾರ್ತಾ ಇರೋಂಥ ಯುವಕ, ಕೂಲಿ ಮಾಡ್ತಾ ಇರೋಂಥ ಯುವಕ, ಅವರ ಹಿಂದುತ್ವವಾದಿಗಳು, ಯಾವುದೇ ಭಯ ಇಲ್ದೇ ಜೀವನ ಮಾಡ್ತಾ ಇದ್ದಂಥವ್ರು. ಈ ಹಿಂದುತ್ವದ ಬಗ್ಗೆ ಮಾತಾಡ್ತೀಯಾ, ಹಿಂದುತ್ವದ ಸಂಘಟನೆ ಜೊತೆಗಿರ್ತೀಯಾ ಅಂತೇಳಿ ಕೊಲೆ ಮಾಡಿದ್ರಲ್ಲ, ಪಟ್ಟಿ ಕೊಡ್ಲಾ ಸಚಿವ ಸಂಪುಟದವ್ರಿಗೆ? ಆ ಗೂಂಡಾಗಳನ್ನ ಎತ್ತಗಡಿ ಮಾಡಿ ಅವ್ರ ಮೇಲೆ ರೋಡಿ ಶೀಟರ್ ಹಾಕಿ ಪಾಕಿಸ್ತಾನಕ್ಕೆ ಕೊಡಿಸಿ. ಪಾಪ SPಗಳು, ಕಮಿಷನರ್ಗಳು ಇವರು ಟ್ರಾನ್ಸ್ಫರ್ ಮಾಡಿ ಎತ್ತಗಡಿ ಮಾಡಿ ಏನು ಲಾಭ ನಿಮಗೆ? ಇನ್ನೊಂದು ಬಹಳ ದೊಡ್ಡ ಘನಂದಾರಿ ಕಾರ್ಯ ಇವತ್ತು ಮಾಡ್ತಾ ಇದ್ದಾರೆ. 3 ಕಡೆ ಕೋಮು ಹಿಂಸೆ ತಡೆಗೆ ವಿಶೇಷ ಪೊಲೀಸ್ ಕಾರ್ಯಪಡೆ ರಚನೆ ಮಾಡ್ತಾರಂತೆ. ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ. ಯಾವ ಸಾಧನೆ ಮಾಡೋಕ್ಕೆ? ಅದಕ್ಕೆ 248 ನಕ್ಸಲ್ ನಿಗ್ರಹ ಪಡೆಯ ಅಧಿಕಾರಿಗಳನ್ನು ನೂತನ ಪಡೆಗೆ ವರ್ಗಾವಣೆ ಮಾಡ್ತಾರಂತೆ. 248 ಸಂಬಳ ಯಾರು ನೀವು ಕೊಡ್ತೀರಾ ಅವ್ರದ್ದು? ಯಾರು ಗೂಂಡಾಗಿರಿ ಮಾಡ್ತಾರೆ, ಯಾರು ಕೊಲೆ ಮಾಡೋಂಥ ಪ್ರಯತ್ನ ಮಾಡ್ತಿದ್ದಾರೆ, ಅವ್ರನ್ನ ಹಿಡಿಯೋದಕ್ಕೆ ಪೊಲೀಸ್ ಇಲಾಖೆ ನಾವು ವಿಫಲರಾಗಿದ್ದೀವಿ ಅಂತ ಒಪ್ಕೊಂಡಂಗೆ ತಾನೇ ನೀವು. ಇವತ್ತು ಇನ್ನೊಂದು ಪತ್ರಿಕೆಯನ್ನು ನೋಡಿದೆ ನಾನು ಇವತ್ತು, ಹರಿಪ್ರಸಾದ್ ಮನೆಗೆ ಮುಖ್ಯಮಂತ್ರಿ ಹೋಗಿ ಭೇಟಿ ಮಾಡ್ತಾರಂತೆ. ಯಾಕೆ ಅಂತಂದರೆ ಗೃಹ ಸಚಿವರು, ಉಸ್ತುವಾರಿ ಸಚಿವರು ಕೋಮುಗಲಭೆ ತಡೆಯೋದ್ರಲ್ಲಿ ವಿಫಲರಾಗಿದ್ದಾರೆ, ನೀನು ಹೋಗಲ್ಲಿ ಪ್ರಯತ್ನ ಮಾಡಪ್ಪ ಅಂತೇಳಿ ಹರಿಪ್ರಸಾದ್ ಮನೆ ಹೇಳ್ತಾರಂತಲ್ಲ. ಹಾಗಾದರೆ ಗೃಹ ಸಚಿವ್ರನ್ನ, ಉಸ್ತುವಾರಿ ಸಚಿವ್ರನ್ನ ಕ್ಯಾಬಿನೆಟಲ್ಲಿ ಯಾಕೆ ಇಟ್ಕೊಂಡಿದ್ದೀರಿ? ಸಚಿವ ಸಂಪುಟದ ಕಿತ್ತು ಬಿಸಾಕಿ ಅವ್ರನ್ನ, ಹರಿಪ್ರಸಾದನ್ನೇ ಮಂತ್ರಿ ಮಾಡಿ. ಯಾವ ಹರಿಪ್ರಸಾದ್? ನೇರವಾಗಿ ಹಿಂದುತ್ವದ ವಿರೋಧಿ ಮಲ್ಲಿಕಾರ್ಜುನ್ ಖರ್ಗೆ, ಮರಿ ಖರ್ಗೆ, ಪ್ರಿಯಾಂಕ್ ಖರ್ಗೆ, ದಿನೇಶ್ ಗುಂಡೂರಾವ್, ಸಂತೋಷ್ ಲಾಡ್ ಇವ್ರನ್ನೆಲ್ಲರನ್ನೂ ಮೀರಿಸಿ ಪ್ರಧಾನಮಂತ್ರಿಯವ್ರನ್ನ ಹಿಂದೂ ಧರ್ಮವನ್ನು, ಹಿಂದುತ್ವವನ್ನು ಟೀಕೆ ಮಾಡೋಂಥ ಹರಿಪ್ರಸಾದನ ಈ ಒಂದು ಸಮಿತಿಗೆ ಶಾಂತಿ ಕಾಪಾಡೋದಕ್ಕೆ ಸೌತ್ ಕೇಂದ್ರ ಕಳಿಸ್ತಾರಂತೆ. ತೋಳದ ಕೈಯಲ್ಲಿ ಕುರಿಮರಿ ಕೊಟ್ಟಂಗೆ, ಕುರಿಮರಿ ಸಾಕಪ್ಪ ಅಂತ.
ಬಹಳ ದಿನ ನಡೆಯಲ್ಲ ಈ ಗೂಂಡಾಗಿರಿ. ನಿಮ್ಮ ಧೋರಣೆ ತಕ್ಕಂತೆ ರಾಜ್ಯ ಜನ ಒಪ್ಪಲ್ಲ. ನಾನು ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಈ ರೀತಿ 3 ಕಡೆ ಬಿಟ್ಟು 30 ಕಡೆ ನೀವು ಕೋಮು ಹಿಂಸೆ ತಡೆಗೆ ವಿಶೇಷ ಪೊಲೀಸ್ ಕಾರ್ಯಪಡೆ ರಚನೆ ಮಾಡಿದ್ರು ಕೂಡ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ನಿಮ್ಮ ಮನಸ್ಸಿನ ಸ್ಥಿತಿ ಬದಲಾವಣೆ ಆಗತ್ತನ್ಕೊಂಡು ಕೂಡ ಗೂಂಡಾ ಮುಸಲ್ಮಾನರ ಮನಸ್ಥಿತಿ ಪರಿವರ್ತನೆ ಆಗಲ್ಲ. 200 ಜನ ಕಾಂಗ್ರೆಸ್ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀರಿ ಅಂತ ಇದ್ದಂಗೆ ನಿಮಗೆ ಇದ್ದಕ್ಕಿದ್ದಂಗೆ ಭಯ ಶುರುವಾಯ್ತಲ್ಲ. ಇಷ್ಟೊಂದು ಜನ ಹಿಂದೂ ಯುವಕರುಗಳ ಪ್ರಾಣ ಹೋಯ್ತಲ್ಲ, ಅವಾಗ ನಿಮಗೆ ನೋವಾಗ್ಲಿಲ್ವಾ? ಅವ್ರ್ಯಾರು ಅಮಾಯಕರಲ್ವಾ? ಗಲಭೆ ಸೃಷ್ಟಿಸುವವರ ವಿರುದ್ಧ ಕಠಿಣ ಕ್ರಮ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ ಮುಖ್ಯಮಂತ್ರಿ. ನಿಮ್ಮ ಕಾಂಗ್ರೆಸ್ ಕಚೇರಿನೇ ಗಲಭೆ ಸೃಷ್ಟಿ ಮಾಡುವಂಥ ಕೇಂದ್ರ. ಅಲ್ಲೇ ನೀವು ಕೂತ್ಕೊಂಡು ತೀರ್ಮಾನ ಮಾಡ್ತೀರಿ ಮುಸಲ್ಮಾನರ ರಕ್ಷಣೆ ಹೇಗೆ ಮಾಡಬೇಕು, ಅಲ್ಲೇ ತೀರ್ಮಾನ ಮಾಡ್ತೀರಿ. ಸಚಿವ ಸಂಪುಟದ ಮುಖಾಂತರ ಯಾವ್ಯಾವ ಗೂಂಡಾಗಳ ಮೇಲೆ ಕೇಸ್ಗಳು ಹಾಕಿದಾರೋ ಆ ಕೇಸ್ಗಳನ್ನ ವಿಡ್ರಾ ಮಾಡಬೇಕು ಅಂತೇಳಿ ನೀವು ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡೋಕ್ಕಿಂತ ಮುಂಚೆ ಕಾಂಗ್ರೆಸ್ ಕಚೇರಿ ತೀರ್ಮಾನ ಮಾಡಿದ್ರಿ. ಅಲ್ಲಿ ನೀವು ಈ ರೀತಿ ಒಂದು ವಿಶೇಷ ಪೊಲೀಸ್ ಪಡೆ ನಿರ್ಮಾಣ ಮಾಡಿ ಕಾಂಗ್ರೆಸ್ ಕಚೇರಿ ಸುತ್ತಮುತ್ತಲು. ಅಲ್ಯಾರೋ ಈ ರೀತಿ ರಾಷ್ಟ್ರದ್ರೋಹಿ, ಕೋಮು ದ್ರೋಹಿ ಚಟುವಟಿಕೆಗಳು ಮಾಡ್ತಾರೋ ಅಂಥವ್ರ ಬಗ್ಗೆ ನಿಗಾ ಇಡ್ರಿ. ಕರ್ನಾಟಕ ರಾಜ್ಯ ಜನ ಯಾವತ್ತೂ ಶಾಂತಿ ಪ್ರಿಯರೇ. ನಿಮ್ಮ ಓಟಿನ ಆಸೆಗೋಸ್ಕರ, ನಿಮ್ಮ ಅಧಿಕಾರದ ಆಸೆಗೋಸ್ಕರ ಹಿಂದೂಗಳ ವಿರುದ್ಧ ಮುಸಲ್ಮಾನರು ಎತ್ತು ಕಟ್ಟಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ 3 ಕಡೆ ಈ ರೀತಿ ಕೋಮು ಹಿಂಸೆ ತಡೆಗೆ ವಿಶೇಷ ಪೊಲೀಸ್ ಕಾರ್ಯಪಡೆ ಮಾಡ್ತಿದ್ದೀರಿ. ಇದೇ ರೀತಿ ಮುಂದುವರೆದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ ಹಿಂದೂಗಳು ಎದ್ದು ಕೂತ್ಕೋಬೇಕಾಗತ್ತೆ. ಧರ್ಮ ರಕ್ಷಣೆಗೆ, ದೇಶ ರಕ್ಷಣೆಗೆ, ಸಂವಿಧಾನ ರಕ್ಷಣೆಗೆ ಹಿಂದೂ ಸಮಾಜವೇ ಜಾಗೃತಿ ಆಗಬೇಕಾಗತ್ತೆ ಅನ್ನೋಂಥ ಎಚ್ಚರಿಕೆಯನ್ನು ನಾ ಈ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಒಬ್ಬ ಅಬ್ದುಲ್ ರಹೀಮ್ ಒಬ್ಬನ ಕೊಲೆ ಆಗ್ತಿದ್ದಂಗೆ ನೀವು ನೂರಾರು ಸಂಖ್ಯೆಯಲ್ಲಿ ರಾಜೀನಾಮೆ ಕೊಡ್ತೀನಿ ಅಂತಂದಾಗ ಆ ಮುಸಲ್ಮಾನ್ ನಾಯಕರುಗಳು ಹೇಳಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಒಬ್ಬ ಅಬ್ದುಲ್ ರಹೀಮ್ ಕೊಲೆ ಆದಾಗ ನಿಮ್ಗೆ ಸಿಟ್ಟು ಬರುತ್ತೆ. ಸಾಕಷ್ಟು ಜನ ನಮ್ಮ ಹಿಂದೂ ಯುವಕರನ್ನ ಕಳ್ಕೊಂಡ್ವಲ್ಲ, ಇಡೀ ಹಿಂದೂ ಸಮಾಜ ಹೆಂಗೆ ತಡ್ಕೊಂಡಿರ್ಬೇಕು? ಇದನ್ನು ಮುಖ್ಯಮಂತ್ರಿಗಳಾದಂಥವ್ರು ನಾನು ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ ಅಂತ ಹೇಳಿಕೆ ಕೊಟ್ಟರೆ ಉಪಯೋಗ ಇಲ್ಲ. ಆ ದಿಕ್ಕಿನಲ್ಲಿ ನೀವು ಕಾರ್ಯಪ್ರವೃತ್ತರಾಗಬೇಕು ಅನ್ನೋದು ಒತ್ತಾಯ ಮಾಡ್ತೀರ. ಅವನು ಹಿಂದೂನೋ ಮುಸ್ಲಿಮೋ ನನಗೆ ಗೊತ್ತಿಲ್ಲ, ಅಂಥ ಧರ್ಮದ್ರೋಹಿಗಳಿಗೆ, ಅಂಥ ದೇಶದ್ರೋಹಿಗಳ ಬಗ್ಗೆ ನೀವು ಕ್ರಮ ಕೈಗೊಳ್ಳಬೇಕು ಅನ್ನೋಂಥ ಒತ್ತಾಯ ಮಾಡ್ತೀನಿ. ಮತ್ತೊಂದು ಸರಿ ಹೇಳ್ತೀನಿ, ಶಿವಮೊಗ್ಗದಲ್ಲಿ ನಾನು ಇರಲಿಲ್ಲ, ಒಬ್ಬ ಪೌರ ಕಾರ್ಮಿಕ ದಿನ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಅವನು ಚುಡಾಯಿಸ್ತಾ ಇದ್ರು, ಟೀಕೆ ಮಾಡ್ತಿದ್ರು ಅಂತಕ್ಕೋಸ್ಕರ ಅವ್ರ ಮನೆಗೆ ಹೋಗಿ ಈಗ ನಂಗೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಅವ್ರ ಮನೆಯವ್ರು ಕರೆದು ಬುದ್ಧಿ ಹೇಳಿದ್ರೆ ಹಿಂಗೆ ಮಾಡಬೇಡಿ ಅಂತ ಹೇಳಿದ್ರೆ ಇನ್ಮೇಲೆ ಆಗಲ್ಲ ಅಂತ ನೋಡ್ಕೊಳ್ತೀವಿ, ಖಂಡಿತ ನಾವು ನೋಡ್ಕೊತೀವಿ ಅಂತ ಹೇಳ್ಕೊಂಡಂಥ ವ್ಯಕ್ತಿಗಳು ಮಾರನೇ ದಿನ 9 ಜನ ಹೋಗಿ ಹೇಡಿಗಳಂತೆ ಒಬ್ಬ ವ್ಯಕ್ತಿ ಮೇಲೆ ಚಾಕು ಚೂರಿ ಹಾಕ್ತಾರಲ್ಲ, ಇದ್ರ ಬಗ್ಗೆ ರಾಜ್ಯ ಸರ್ಕಾರದ ಕ್ರಮ ಏನು? ಎಷ್ಟು ಜನ ಅರೆಸ್ಟ್ ಮಾಡಿದ್ರಿ 9 ಜನದಲ್ಲಿ? ಏನು ಮಾಡ್ತಾರೆ ಪೊಲೀಸ್ ಇಲಾಖೆಯವರು? ಮೇಲೆ ಮುಖ್ಯಮಂತ್ರಿ ಇದ್ದಾರೆ, ಉಪಮುಖ್ಯಮಂತ್ರಿ, ಗೃಹಮಂತ್ರಿ ಇರ್ತಾರೆ, ಅವ್ರ ಒತ್ತಡ ತಕ್ಕಂತೆ ನಡ್ಕೋಬೇಕು ಇವರು. ಯಾರು ಕೊಲೆಗಡಕರು ಅವ್ರು ಅರೆಸ್ಟ್ ಮಾಡೋ ಪ್ರಯತ್ನ ಮಾಡಲ್ಲ. ಪೊಲೀಸ್ ಇಲಾಖೆಯನ್ನು ದೂಷಣೆ ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ ಅನೇಕ ಪೊಲೀಸ್ ಇಲಾಖೆಯಲ್ಲಿ. ಅದಕ್ಕೋಸ್ಕರ ಕಾಂಗ್ರೆಸ್ಸಿಗರು ಅವರ ಮನಸ್ಥಿತಿಯನ್ನು ಬದಲಾವಣೆ ಮಾಡ್ಕೋಬೇಕು, ಇದು ನನ್ನ ಒತ್ತಾಯ. ಯಾರು ಈ ಪೌರಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದ್ರೋ ಅವರು ಅಷ್ಟೂ ಜನಕ್ಕೂ ತಕ್ಷಣ ಅರೆಸ್ಟ್ ಮಾಡಬೇಕು. ಅವ್ರು ಸರಿಯಾದ ಕೇಸ್ಗಳಾಗಿ ಶಿವಮೊಗ್ಗದಲ್ಲಿ ಎಂದೂ ಕೂಡ ಈ ರೀತಿ ಗೂಂಡಾಗಿರಿಗೆ, ಮುಸಲ್ಮಾನ್ ಗೂಂಡಾಗಳಿಗೆ ಅವಕಾಶ ಕೊಡಬಾರ್ದು ಅಂತ ಒತ್ತಾಯ ಮಾಡ್ತೀನಿ ನಾನು. ಈ ರೀತಿ ಮತ್ತೊಂದು ಘಟನೆ ಆದರೆ ನಾವು ದೊಡ್ಡ ಹೋರಾಟವನ್ನೇ ಈ ಸರ್ಕಾರದ ವಿರುದ್ಧ ಮಾಡಬೇಕಾಗತ್ತೆ ಅನ್ನೋಂಥ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೊಡೋಕ್ಕೆ ಇಷ್ಟಪಡ್ತೇನೆ.
2006ರಿಂದ ಇದುವರೆಗೆ ಒಟ್ಟು 45 ಕೊಲೆಗಳಾಗಿದೆ. ಅಲ್ಲಿ ಮುಸ್ಲಿಂ ಗೂಂಡಾಗಳು ಹಿಂದೂಗಳನ್ನು ಕೊಲೆ ಮಾಡಿದ್ದಾರೆ, ಹಿಂದೂ ಗೂಂಡಾಗಳು ಮುಸ್ಲಿಮರನ್ನು ಕೊಲೆ ಮಾಡಿದ್ದಾರೆ. ಇದು ಕೊನೆ ಯಾವಾಗ? ಯಾವಾಗ?
ಕೊನೆ ಯಾವಾಗ? ಕಾಂಗ್ರೆಸ್ ಸರ್ಕಾರ ಹೋದಾಗ. ಏನು ಅನುಮಾನ ಬೇಡ. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಂದಿದೆಯೋ ಆ ಸಂದರ್ಭದಲ್ಲೇ ಹಿಂದೂಗಳ ಕಗ್ಗೊಲೆ ಜಾಸ್ತಿ ಆಗಿದೆ,
ಬಿಜೆಪಿ ಸಂದರ್ಭದಲ್ಲಿ ಆಗಿತ್ತಲ್ಲ ಸರ್.
ಜಾಸ್ತಿ ಆಗಿದೆ. ಕನ್ನಡ ಪದ ಬರುತ್ತೆ ಭಾವಿಸ್ತೀನಿ ನಾನು. BJP ಸರ್ಕಾರ ಇದ್ದಾಗ ಇಲ್ಲ ಅಂದ ಆಗಿಲ್ಲ, ಆದರೆ ಭಯ ಇತ್ತು. ಯಾರು ಈ ರೀತಿ ಕೊಲೆಗಳು ಮಾಡ್ರೋ ಅವತ್ತವತ್ತೇ ಅರೆಸ್ಟ್ ಮಾಡ್ತಾ ಇತ್ತು. ಇವಾಗ ಪರಿಸ್ಥಿತಿ ಇಲ್ಲ,
ಅಲ್ಲ, ಅದನ್ನ ಮಟ್ಟ ಹಾಕೋ ನಿಟ್ಟಿನಲ್ಲಿ ಕಮ್ಯುನಲ್ ಫೋರ್ಸ್ ಅಂತ ಸರಿಯಾಗಲ್ಲ ಅಂತ.
ಸರಿ ಆಗಲ್ಲ ಅಂತೇಳಿಲ್ಲ. ಈ ಪೊಲೀಸ್ ಇಲಾಖೆಯವ್ರನ್ನ ಈಗ ಶಿವಮೊಗ್ಗದಲ್ಲಿ ಒಂದು ಕೊಲೆ ಆಯಿತು ಅಂತ ಅಂದ್ಕೊಳ್ಳಿ, ವಿಶೇಷ ಪೊಲೀಸಿನ ಕಾರ್ಯಪಡೆ ತಂದು ಇಟ್ಕೋತಾರೆ. ಇಲ್ಲಿ ಯಾರ್ದೋ ಒಂದು ಹಿಂದೂ ಒಬ್ಬ ಮುಸಲ್ಮಾನ್ ಕೊಲೆ ಆಯಿತು ಅಂತ ಅಂದ್ಕೊಳ್ಳಿ, ಆ ಕಾರ್ಯಪಡೆ ಇನ್ಚಾರ್ಜನ್ನು ವರ್ಗಾವಣೆ. ಪಾಪ ಅವನಿಗೂ ಈ ಕೊಲೆಗೆ ಏನು ಸಂಬಂಧ? 100 ಕಾರ್ಯಪಡೆ ನಡೆದ್ರೂ ಉಪಯೋಗ ಇಲ್ಲ. ಆ ಮುಸಲ್ಮಾನ್ ಗೂಂಡ ಇರ್ಬೋದು, ಹಿಂದೂ ಗೂಂಡ ಇರ್ಬೋದು, ಆ ಗೂಂಡಾಗಳಿಗೆ ಸರ್ಕಾರ ಗೂಂಡಾಗಿರಿ ಸಹಿಸಲ್ಲ ಅನ್ನಂಥ ಭಾವನೆ ಮೊದಲನೇದಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ಸಿಗರು ಬರಬೇಕು. ಆಗ ಈ ಗೂಂಡಾಗಳೆಲ್ಲ ಮನೇಲಿ ಸೇರ್ತಾರೆ, ನಮಗೆ ರಕ್ಷಣೆ ಮಾಡೋಕ್ಕೆ ಯಾರೂ ಇಲ್ಲ.
ಮಂಗಳೂರಿಗೆ ಗಲಾಟೆ ಆಯಿತು. ಪೊಲೀಸಿನ DYSP ಸರ್ಕಾರಿ ಕಾರ್ನಲ್ಲಿ ಜೀವ ಉಳಿಸ್ಕೊಂಡು ಓಡೋಗಿದ್ದಾನೆ. ನಿಮ್ಮ ಟಿವಿಗಳೆಲ್ಲ ನೋಡಿದೆ. ಗೃಹ ಸಚಿವರು ಏನು ಹೇಳಿದ್ರು? ಸಣ್ಣ ಪುಟ್ಟ ಗಲಾಟೆ ಆಗತ್ತೆ ಬಿಡ್ರಿ, ಇದು ಸಣ್ಣ ಪುಟ್ಟ ಗಲಾಟೆ. ಅದೇ DYSP ಕೊಲೆ ಆಗೋಗಿದ್ದಿದ್ರೆ ಅಲ್ಲಿ SP transfer. ಇದು ಆಡಳಿತಕ್ಕೆ ಯೋಗ್ಯವೇ ಇಲ್ಲದಂಥ ಸರ್ಕಾರ ಇದು. ಕೇವಲ ಮುಸಲ್ಮಾನರ ಗೂಂಡಾಗಿರಿಯ ಹಿತರಕ್ಷಣೆ ಕಾಪಾಡ್ತಾರಂಥ ಸರ್ಕಾರ.
ಎರಡು ಸಮಾಜದವರು ಉದ್ವಿಗ್ನಕಾರಿ ಭಾಷಣಗಳು ಮಾಡೋದ್ರ ಮೂಲಕ ಅದು ಪ್ರಚೋದನೆ ನೀಡಿದ್ರೆ ಎರಡು ಸಮಾಜಕ್ಕೆ ಅದು ವಿಷ ಆಗತ್ತಲ್ಲ ಸರ್.
ನೋ, ಅದಕ್ಕೆ ನಾನು ಹೇಳ್ತಾ ಇರೋದು, ನೂರಾರು ವರ್ಷಗಳಿಂದ ಹೊಂದ್ಕೊಂಡಿರೋಂಥ ರಾಜ್ಯದಲ್ಲಿ, ದೇಶದಲ್ಲಿ ಈ ರೀತಿ ಕೊಲೆಗಳಾದಂಥ ಸಂದರ್ಭದಲ್ಲಿ ಒಬ್ರಿಗೊಬ್ಬರು ಪ್ರೇರಣೆ ಸಿಗುತ್ತೆ, ಬಡದಾಡ್ತಾರೆ. ಮನೆ ಅಪ್ಪ ಸರಿ ಇದ್ದರೆ ಯಾಕೆ ಆ ಮಕ್ಕಳು ಬಡದಾಡ್ತಾರೆ? ನಾನು ನಿನ್ನೆ ಇಂಡೋನೇಷ್ಯಾದಿಂದ ಬಂದೆ, ನನಗೆ ಆಶ್ಚರ್ಯ ಆಯಿತು. ಒಂದೇ ಒಂದು ಕೋಮು ಗಲಭೆ ಅಲ್ಲಿ ಆಗ್ತಾ ಇಲ್ಲ. 80%ಕ್ಕಿಂತ ಹೆಚ್ಚು ಹಿಂದೂಗಳಿದ್ದಾರೆ, 20%ಕ್ಕಿಂತ ಹೆಚ್ಚು ಮುಸಲ್ಮಾನರಿದ್ದಾರೆ. ಬೇರೆ ಬೇರೆ ರಾಜ್ಯದಲ್ಲಿ ಆ ಒಂದು ರೇಷಿಯೋ ವ್ಯತ್ಯಾಸ ಇರ್ಬೋದು. ಹಿಂದೂ ಸಂಸ್ಕೃತಿ ಜಾಸ್ತಿ ಇರೋದು. ಗರುಡ ಏರ್ಲೈನ್ಸ್, ಘಟೋತ್ಕಜ ಪಾರ್ಕ್, ಹಿಂದೂ ಮಹಾಪುರುಷರ ಹೆಸರುಗಳಿಟ್ಟುಕೊಂಡು ನಡೆಸ್ತಾ ಇದ್ದಾರೆ. ಅಲ್ಲಿ ಸಂಸ್ಕೃತಿಯಿಂದ ಇಂಡೋನೇಷ್ಯಾದಲ್ಲಿ ಆಡಳಿತ ನಡೀತದೆ. ಯಾಕೆ ಗಲಭೆ ಆಗಲ್ಲ? ಅಲ್ಲಿ ಕಾಂಗ್ರೆಸ್ ಇಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಈ ಮುಸಲ್ಮಾನ್ ಗೂಂಡಾಗಳಿಗೆ ಸರಿಯಾದ ಉತ್ತರ ಕೊಡಬೇಕು ಅನ್ನೋಂಥ ಸರ್ಕಾರ ಬರೋದಕ್ಕೆ ಇವ್ರು ಗಮನ ಹರಿಸ್ಬೇಕು ಅನ್ನೋಂಥ ಒತ್ತಾಯ ನಾನು ಸಂದ್ ಮಾಡ್ತೀನಿ.
ಜೈಷೆ ಮೊಹಮ್ಮದ್ ಹೆಸರಲ್ಲಿ ಹಿಂದೂ ಸಂಘಟನೆ ಮುಖಂಡರಿಗೆ ಬೆದರಿಕೆ ಕರೆ ಬಂದಿದೆ ಸರ್.
ಏನಪ್ಪ,
ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆ ಹೆಸರಲ್ಲಿ ವಾಟ್ಸಪ್ ಮೂಲಕ ಬೆದರಿಕೆ ಕರೆ ಬಂದಿದೆ ಹಿಂದೂ ಸಂಘಟನೆ ಮುಖಂಡರಿಗೆ.
ಎಲ್ಲಿ
ಮಂಗಳೂರಲ್ಲಿ
ನಸೀಂ ಮಾಣಿ ಅಂತೇಳಿ ಬಂಟ್ವಾಳ.
ನಂಗೆ ಗೊತ್ತಿಲ್ಲ. ನಾನು ರಾತ್ರಿ ತಾನೇ ಬಂದೆ, ಊರಿನ ಡೀಟೇಲ್ ನೋಡಿಲ್ಲ ನಾನು.
ಸರ್, ಈಗ ಪ್ರಕರಣಗಳನ್ನು ವಾಪಸ್ ತಗೊಳ್ಳೋ ವಿಷಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಒಟ್ಟು 385 ಪ್ರಕರಣಗಳು ವಾಪಸ್ ತಗೊಂಡಿದ್ರು. ತಾವು ಸಹ ಸರ್ಕಾರದ ಭಾಗ ಆಗಿದ್ದೀರಿ. ನಂತರ ಕಾಂಗ್ರೆಸ್ ಸರ್ಕಾರ ಬಂತು, ಅವರು ಪ್ರಕರಣ ವಾಪಸ್ ತಗೊಂಡಿದ್ದಾರೆ. ಪಾಲ್ಗೊಂಡವ್ರನ್ನ ಅಥವಾ ಬೇರೆ ಬೇರೆ. ಆಮೇಲೆ ಬಿಜೆಪಿ ಸರ್ಕಾರ ಇದ್ದಾಗೂ ಸಹ ಕ್ರಿಮಿನಲ್ಸ್ ವಿರುದ್ಧ ಪ್ರಕರಣಗಳನ್ನು ಸಹ ವಾಪಸ್ ತಗೊಂಡಿದ್ರು. ಅಂದ್ರೆ ಎಲ್ಲಾ ಸರ್ಕಾರಗಳು ತಪ್ಪು ಮಾಡ್ತಾನೆ ಬಂದಿದ್ದಾವೆ ಅಂತ.
ನೋಡಿ, ವಾಪಸ್ ತೊಗೊಳೋದು ತಪ್ಪು ಅಂತ ನಾನು ಒಪ್ಪಲ್ಲ. ಉದಾಹರಣೆಗೆ ನಮ್ಮ ಪೌರ ಕಾರ್ಮಿಕನ ಬಗ್ಗೆ ನೆನ್ನೆ ಗಲಾಟೆ ಆಯಿತು. ಮುಸಲ್ಮಾನರು ಬಂದು ಗೂಂಡಾಗಿರಿ ಮಾಡಿದ್ರು, ಗೊತ್ತಪ್ಪ, ಅದನ್ನೇ ಹೇಳಿದ್ದಾರೆ ಇಷ್ಟೊತ್ತಿಗೆ.
ಈಗ ಕೇಸ್ ಬಿತ್ತು, ಯಾರೋ ಕೊಲೆ ಮಾಡೋಕ್ಕೆ ಬಂದಿದ್ದರು, ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಪೌರ ಕಾರ್ಮಿಕ ಅಮಾಯಕ, ಅವನ ಮೇಲೆ ಕೇಸ್ ಹಾಕ್ತಾರೆ. ಅಮಾಯಕನ ಕೇಸ್ ಹಾಗೆ ಉಳಿಬೇಕಾ? ಅಮಾಯಕ ಅಂತ ಹೇಳಿದಂಥ ವ್ಯಕ್ತಿಗಳು ಪಟ್ಟಿಯವರು ಪೊಲೀಸ್ ಸ್ಟೇಷನ್ ಕೋರ್ಟಿಗೆ ಕೊಟ್ಟಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಸಚಿವ ಸಂಪುಟದ ಸಭೆಗೆ ಆ ಕೇಸ್ ಬಂದಾಗ ಆ ಒಂದು ಕೇಸನ್ನು ರದ್ದು ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದ್ದಾರೆ, ಸಲಹೆ ಕೊಟ್ಟಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ ಪೊಲೀಸ್ ಅಧಿಕಾರಿಗಳು, ಈ ಕೇಸ್ ರದ್ದು ಮಾಡಬೇಡಿ ಸಚಿವ ಸಂಪುಟದಲ್ಲಿ. ಆದರೂ ಕೂಡ ಸಚಿವ ಸಂಪುಟದಲ್ಲಿ ಮುಸಲ್ಮಾನರ ಬೀಗರಲ್ಲ ಇವರು, ಅವ್ರಿಗೆ ಮುಸಲ್ಮಾನರಿಗೆ ಗುಂಡಾಗಳಿಗೆ ಆ ಬೀಗ್ತನ ಉಳಿಸ್ಕೊಳ್ಳೋಕ್ಕೋಸ್ಕರ ಅದು ರದ್ದು ಮಾಡಿದ್ರು. ಅದಕ್ಕೋಸ್ಕರ ಕೋರ್ಟ್ ಛೀಮಾರಿ ಆಯಿತು. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರೋಂಥ ಸಂದರ್ಭದಲ್ಲೂ ಕೂಡ ಕೇಸ್ಗಳು ವಿಡ್ರಾ ಮಾಡಿಲ್ಲ ಅಂತ ಹೇಳಿಲ್ಲ. ಅಮಾಯಕರು ಅಂತ ಯಾವ್ದಾದ್ರು ಕಂಡು ಬಂದರೆ ಅದು ವಿಡ್ರಾ ಮಾಡಿದೆ ನಾವು. ರೈತರದೊಂದು ಕಣ್ಣು ವಿಡ್ರಾ ಮಾಡಿದ್ವಿ, ವಿದ್ಯಾರ್ಥಿಗಳು ವಿಡ್ರಾ ಮಾಡಿದ್ವಿ ನಾವು, ಹೆಣ್ಮಕ್ಳ ಮೇಲೆ ತೊಂದರೆ ಕೊಟ್ಟಿದ್ದಾರೆ ಅಂತ ಸುಳ್ಳು ಕೇಸ್ಗಳಿದ್ರೆ ವಿಡ್ರಾ ಮಾಡಿದ್ವಿ, ಇಲ್ಲ ಅಂತಲ್ಲ. ಆದರೆ ಬಹಿರಂಗವಾಗಿ ಪೊಲೀಸ್ ಇಲಾಖೆಯವರೇ ಈ ಗುಂಡಾಗಳನ್ನು ಯಾವುದೇ ಕಾರಣಕ್ಕೂ ಈ ಕೇಸ್ ರದ್ದು ಮಾಡಬೇಡಿ ಅಂತ ಸಲಹೆ ಬಂದರೂ ಕೂಡ ಅದನ್ನು ರದ್ದು ಮಾಡಿದ್ದು ಕೋರ್ಟ್ ಹೇಳಿರೋದು, ನಾನಲ್ಲ ಇವತ್ತು ಹೇಳಿರೋದು, ನಿಮ್ಮ ಪತ್ರಿಕೆಗಳಲ್ಲಿ ಓದಿರೋದು ನಾನು. ಛೀಮಾರಿ ದೇಶದ ಇತಿಹಾಸದಲ್ಲಿ ಒಂದು ಸರ್ಕಾರ ಕೋರ್ಟಿಂದ ಛೀಮಾರಿ ಹಾಕ್ಸ್ಕೊಂಡು ಕೇಳಿದ್ದೀರಾ? ರಾಷ್ಟ್ರದ್ರೋಹಿಗಳ ಪರವಾಗಿ ನೀವು ಇದ್ದೀರಿ ಅಂತ ಕೇಳಿದ್ದೀರಾ?
ಅಲ್ಲಿ ಪ್ರೊಸೀಜರ್ ಲ್ಯಾಪ್ಸ್ ಮಾತಾಡಿದ್ದಾರೆ ಸರ್ ಅವರು. ಅಂದ್ರೆ ಪ್ರಕರಣ ವಾಪಸ್ ತಗೊಂಡಿದ್ದು ಅಲ್ಲ, ಯಾವ ರೀತಿಯಾಗಿ ವಾಪಸ್ ತಗೋಬೇಕಾಗಿತ್ತು, ಪ್ರೊಸೀಜರ್ ಲ್ಯಾಪ್ಸ್ ಆಗಿದೆ, ಪ್ರಾಸಿಕ್ಯೂಷನ್ ಅನುಮತಿ ಬೇಕಿತ್ತು, ಹಾಗೆ ಆ ಪ್ರಾಸಿಕ್ಯೂಷನ್ ಅನುಮತಿ ಇಲ್ಲದೆ ವಾಪಸ್ ತಗೊಂಡಿದ್ದು ತಪ್ಪು ಅಂತ ಹೇಳಿದ್ದಾರೆ ಸರ್.
ಹಾಂ, ಅದನ್ನು ನೀವು ಓದಿದ್ದೀರಿ, ನಾನು ಓದಿದ್ದೀನಿ. ಪೊಲೀಸ್ ಅಧಿಕಾರಿಗಳು ಇವರೆಲ್ಲ ಗೂಂಡಾಗಿರಿ ಮಾಡಿದ್ದಾರೆ, ಇದನ್ನು ಕೇಸ್ ತಗೋಬೇಡಿ ಅಂತ ಸಲಹೆ ಕೊಟ್ಟಿದ್ದಾರೆ, ಇದನ್ನು ನಾನು ಓದಿದ್ದೀನಿ. ಇದು ನಾನು ಓದಿದ್ದು ನೀವು ಓದಿ, ನೀವು ಓದಿದ್ದು ನಾನು ಓದ್ತೀನಿ. ನೋಡೋಣ ಬೆಳಗ್ಗೆ ಪೇಪರಲ್ಲಿ. ನೀವು ಹೇಳ್ತಿರೋಂಥ ಅಂಶಗಳನ್ನು ಕಾಂಗ್ರೆಸ್ನವ್ರಿಗೆ ಒಂದು ಅಂಶ ಕೊಟ್ಟಂಗೆ ಇದು.
ಇಲ್ಲ, ಕೋರ್ಟ್ ಹೇಳಿದ್ರು ಸರ್.
ನಾನು ಹೇಳ್ದಪ್ಪ, ಪಾಪ ಕಾಂಗ್ರೆಸ್ನವರು ಓದಿರ್ಲಿಕ್ಕಿಲ್ಲ ಅದನ್ನು, ನಾಳೆ ಬೆಳಿಗ್ಗೆ ಅದನ್ನು ಹೇಳ್ತಾರೆ ಅವರು. ಯಾಕಂದರೆ ಇವತ್ತು ಮಾನ್ಯ ಕಾನೂನು ಸಚಿವರು ಹೇಳಿದಾರಲ್ಲ, ನನಗೆ ಕೋರ್ಟ್ ತೀರ್ಪು ಸಂತಸ ತಂದಿದೆ. ಯಾವುದು? 3,400 ಕೋಟಿ ಉಳಿಯುತ್ತೆ ಸರ್ಕಾರಕ್ಕೆ. ಇಷ್ಟೊಂದು ಜೀವಗಳು ಹೋಗಿದಲ್ಲ, ಪೊಲೀಸ್ ಸ್ಟೇಷನ್ ಮೇಲೆ ನುಗ್ಗಿ ಹೊಡೆದ್ರಲ್ಲ, ಗೂಂಡಾಗಿರಿ ಮಾಡಿದ್ರಲ್ಲ, ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ್ರಲ್ಲ, ಅದು ನಿಮಗೆ ರದ್ದು ಮಾಡಿದ್ದು ಸಂತಸ ತಂದಿಲ್ವಾ? ದುಃಖ ಆಯ್ತಾ ಎಚ್ ಕೆ ಪಾಟೀಲ್ರೇ? ಇನ್ನೊಂದು ಟಿವಿನಲ್ಲಿ ಪತ್ರಿಕೆಗಳಲ್ಲಿ ಓದಿದ್ದ ಅಂಶ, ಮುಖ್ಯಮಂತ್ರಿಗಳು ಅನೇಕ ಇಲಾಖೆಗಳ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಸಂಪೂರ್ಣ ಅಧಿಕಾರ ಇರುತ್ತೆ, ನಾನು ಅದನ್ನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಆದರೆ ಉಪಮುಖ್ಯಮಂತ್ರಿಗಳು ಈ ವರ್ಗಾವಣೆಗಳನ್ನು ನನಗೆ ಹೇಳ್ದೇನೆ ನನ್ನ ಇಲಾಖೆಯನ್ನು ಕೂಡ ವರ್ಗಾವಣೆ ಮಾಡಬೇಡಿ ಅಂತ ಪತ್ರ ಬರೆದಿದ್ದಾರೆ. ಇದನ್ನು ಮುಖ್ಯಮಂತ್ರಿಗಳು ಕೇಳಿದ್ದಕ್ಕೆ ನನಗೇನು ಕೇಳ್ತೀರಿ, ಸಚಿವರನ್ನೇ ಕೇಳಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈ ಸರ್ಕಾರ ಅಸ್ತಿತ್ವ ಕಳ್ಕೊಳೋದಕ್ಕೆ ಮೊದಲನೇ ಹೆಜ್ಜೆ ಇದು. ಈ ಸರ್ಕಾರ ಉಳಿಯುತ್ತೋ ಬಿಡುತ್ತೋ ಗೊತ್ತಿಲ್ಲ. ನೇರವಾಗಿ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗೆ ಹೋಗಿ ಕೇಳಿ, ಉಪಮುಖ್ಯಮಂತ್ರಿಗೆ ಸಂಬಂಧಪಟ್ಟ ಮಂತ್ರಿ ಕೇಳಿ, ನನಗೇನು ಕೇಳಬೇಡಿ ಅಂತ ಮುಖ್ಯಮಂತ್ರಿಗಳು ಹೇಳೋದು. ಇಲಾಖೆಗಳು ವರ್ಗಾವಣೆ ಮಾಡಬೇಕಾದ್ರೆ ನಮ್ಮನ್ನು ಕೇಳದೆ ಮಾಡೋದು ಸರಿಯಿಲ್ಲ ಅಂತ ಪತ್ರ ಬರೆಯೋದು, ಇದು ಈ ಸರ್ಕಾರದ ಗೊಂದಲದ ಮೊದಲನೇ ಹೆಜ್ಜೆ. ಈ ಸರ್ಕಾರ ಯಾವಾಗ ಪತನ ಆಗುತ್ತೋ ಗೊತ್ತಿಲ್ಲ. ಇದು ಮೊದಲನೇ ಹೆಜ್ಜೆ. ನಾನು ಆಪರೇಷನ್ ಸಿಂಧೂರ್ ಮುಂಚೆ ಅಲ್ಲಿ ಹೋದಂಥ ಪ್ರವಾಸಿಗರ ಕಗ್ಗೊಲೆಗಳಾಯ್ತಲ್ಲ, ಇಲ್ಲಿಗೆ ನಮ್ಮ ಮಂಜುನಾಥ್ ಅವರನ್ನ ಡೆಡ್ ಬಾಡಿ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಪ್ರಶ್ನೆ ನಾನು ಉತ್ತರ ಕೊಟ್ಟೆ. ಪಾಕಿಸ್ತಾನದ ಭೂಪಟದಲ್ಲಿ ಅಳಿಸೋಗೋದಕ್ಕೆ ಆ ಶವಪಟ್ಟಿಗೆ ಮೊದಲನೇ ಮಳೆ ಅಂತ ಅವತ್ತು ಹೇಳಿದ್ದೆ. ಆ ದಿಕ್ಕ ಶುರು ಆಗ್ತಾ ಇದೆ, ಇನ್ನೂ ನಿಂತಿಲ್ಲ. ಆಪರೇಷನ್ ಸಿಂಧೂರ ಮುಂದುವರಿತಾ ಇದೆ. ನಿನ್ನೆ ಪ್ರಧಾನಮಂತ್ರಿ ಪಾಕಿಸ್ತಾನದವನು ಹೇಳಿದಾನೆ, ಭಾರತದ ಆ ಆಕ್ರಮಣದಿಂದ ನಾವು ಸುಸ್ತಾಗಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ. ಪಾಪ ಇಲ್ಲಿ ಕಾಂಗ್ರೆಸ್ ಇವರು ಕೇಳ್ತಿದ್ದಾರೆ, 4 ಏರೋಪ್ಲೇನ್ ಹೋಗ್ಬಿಟ್ರೆ ಆಯ್ತಾ ಯುದ್ಧ ಆದಂಗೆ? ಹಾಗೆ ಇದು ಮೊದಲನೇ ಪತ್ರ ಏನು DK Shivakumar ಮುಖ್ಯಮಂತ್ರಿಗಳು ಬರೆದಿದ್ದಾರೆ, ವರ್ಗಾವಣೆ ಸರಿ ಇಲ್ಲ ಕೇಳಿ ಬರೀಬೇಕು ಅನ್ನೋದನ್ನು ಯಾವ ಸಂವಿಧಾನದಲ್ಲಿ ಹೇಳುತ್ತೆ ಮುಖ್ಯಮಂತ್ರಿ ಟ್ರಾನ್ಸ್ಫರ್ ಮಾಡೋಕ್ಕೆ ಅಧಿಕಾರ ಇಲ್ಲ ಅಂತ? ನೋಡ, ಇವತ್ತೆಲ್ಲ ನಾಳೆ ಇವ್ರು ಮುಖ್ಯಮಂತ್ರಿಗಳಾದರೆ ಏನು ಮಾಡಿದ್ರು, ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆಗ್ತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ. ಸಚಿವ ಸಂಪುಟ ಉಳಿಕೆ, ಕ್ಯಾಬಿನೆಟ್ ಉಳಿಯತ್ತಾ, ಸರ್ಕಾರ ಉಳಿಯತ್ತಾ? ಸರ್ಕಾರದ ಗೊಂದಲ ಬಹಿರಂಗವಾಗಿ ಬಂದಿದೆ. ಇದು ಈ ಸರ್ಕಾರದ ಒಳ್ಳೆ ಲಕ್ಷಣ ಅಲ್ಲ. ಇಷ್ಟು ಮಾತ್ರ ನಾನು ಹೇಳಬೇಕು.
ಈಗ ಭಾರತೀಯ ಜನತಾ ಪಕ್ಷದ ನಿರ್ಧಾರ ಏನು?
ಅವರು ಆ ಪಕ್ಷದ ಅಧ್ಯಕ್ಷರು ಕೇಳಿ, ನನಗೇನು ಗೊತ್ತು.
ಅಲ್ಲ, ಒಳ್ಳೆಯ ಬೆಳವಣಿಗೆ ಆಗ್ಬೇಕಲ್ಲ.
ಆ ಪಕ್ಷದಲ್ಲಿ ಏನು ಚಟುವಟಿಕೆಗಳು ನಡೆಯುತ್ತೆ ಅದರ ಬಗ್ಗೆ ನನಗೇನೂ ಸಂಬಂಧ ಇಲ್ಲ.
ಅಲ್ಲ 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 ಸರ್,
ಆ ಪಕ್ಷ ಶುದ್ಧೀಕರಣ ಆಗಬೇಕು ಅನ್ನೋಂಥ ಮಾತ್ರ ನನ್ನ ಅಪೇಕ್ಷೆ ಇದೆ. ಆ ಶುದ್ಧೀಕರಣದ ಸಂದರ್ಭದಲ್ಲಿ ಏನೇನು ಆಗ್ತಾ ಇದೆ ಅನ್ನೋ ಸಂದರ್ಭದಲ್ಲಿ ಒಳ್ಳೆಯದಾದರೂ ನಿಮ್ಗೆ ಹೇಳ್ತೇನೆ, ಕೆಟ್ಟದಾದ್ರೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ.
ಅಲ್ಲ, ಇದು ಶುದ್ಧೀಕರಣ ಅಂತ ಸರ್ ಇದು.
ಅವ್ರು ಅಂದ್ಕೊಂಡಿದ್ದಾರ ಅನ್ನೋ ಗೊತ್ತಿಲ್ಲ ನನಗೆ. ಇಷ್ಟು ವರ್ಷ ಯಾಕೆ ಸುಮ್ಮನಿದ್ರು ಅದು ಗೊತ್ತಿಲ್ಲ ನನಗೆ.
ಭಾರತೀಯ ಜನತಾ ಪಾರ್ಟಿ ಶಾಸಕರು ಸರ್ಕಾರದ ಧೋರಣೆ ವಿರುದ್ಧ ಸಭಾತ್ಯಾಗ ಮಾಡೋಂಥ ಸಂದರ್ಭದಲ್ಲಿ ಸೋಮಶೇಖರ್ ಹೆಬ್ಬಾರ್ ಹೋಗಲಿಲ್ಲ, ಕಣ್ಮುಚ್ಕೊಂಡು ಕೂತ್ಕೊಂಡಿದ್ರು ರಾಜ್ಯಾಧ್ಯಕ್ಷರು. ಅವಾಗ ಅವ್ರು MLA ಅಸೆಂಬ್ಲಿಯಲ್ಲಿ ಇರಲಿಲ್ವಾ? ಅವಾಗ ಯಾಕೆ ಕ್ರಮ ಕೈಗೊಂಡಿಲ್ಲ ನಂಗೆ ಗೊತ್ತಿಲ್ಲ, ಅದಕ್ಕೆ ಹೇಳ್ತಿರೋದು ನಾನು. ತಮಗೆ ಬೇಕಾದಾಗ ತೆಗೆದಾಕೋದು, ಬ್ಯಾಡದಿದ್ದಾಗ ಉಳಿಸ್ಕೊಳೋದು, ಇದು ಒಂದು ತಪ್ಪೇ.